ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. 8 ಗಂಟೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಅದು ನಮ್ಮ ಅಮ್ಮನ ಜೊತೆ ಇವತ್ತು. ನಾನು ಬಟ್ಟೆ ತೊಳಿತಾ ಇದ್ರೆ ನಮ್ಮಮ್ಮ ಬಂದಿದ್ದಾರೆ. ಸೊ ಏನಂದ್ರೆ ಅದೇ ಮಾತಾಡ್ತಾ ಇರ್ತಾರೆ ನಮ್ಮಮ್ಮ. ನಮ್ಮಮ್ಮನ ಮಾತಿಗೆ ಫುಲ್ಲು ನಗು ಬರುತ್ತೆ. ಹೆಂಗೆ ಗೊತ್ತಾ? ಸೊ ನಮ್ಮ ಏರಿಯಾಗೆ ಯಾರಾದರೂ ಹಿಂಗೆ ಬಂದು ಏನಾದರೂ ಫೋನಲ್ಲಿ ಮಾತಾಡೋದು ಹಂಗೆ ನೋಡ್ಬಿಟ್ರೆ ಓಡ್ ಬಂದ್ಬಿಡ್ತಾರೆ ನನ್ನ ಹತ್ರ. ಅವ್ರ ಫೋನಲ್ಲಿ ಹಿಂಗೆ ಮಾತಾಡ್ತಿದ್ರು ಹಂಗೆ ಮಾತಾಡ್ತಿದ್ರು ಅಂತಂದು ಹೇಳ್ತಾರೆ. ನಂಗೆ ನಗು ಬರ್ತೈತೆ, ಎಂತೆಂಥ ವಿಷಯಗಳು ಬರೀ ನಿನ್ನ ಕಿವಿಗೆ ಬೀಳ್ತಾವಲ್ಲಮ್ಮ ಅಂತ ಅಂದ್ರೆ ನಮ್ಮಮ್ಮ ನಗ್ತಾ ಇದ್ರು ಅದೇ ನನ್ನ ಹತ್ರ ಹೇಳ್ಕೊಂಡು. ಅದು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅವರೇ ವೀಡಿಯೋ ಶೂಟ್ ಮಾಡ್ತಿರೋದು ಇವತ್ತು. ನೋಡ್ರಿ, ಏನಾದರೂ ನಮ್ಮ ಅಮ್ಮನ ಕಿವಿಗೆ ಬಿದ್ದಿರುತ್ತೆ, ಅದು ಬಂದು ನಮ್ಮ ಅಮ್ಮನ ಮುಂದೆನೇ ಮಾತಾಡ್ಬೇಕಂತ ವಿಷಯಗಳೆಲ್ಲ ಅಂತಂದೇಳಿ ಅದನ್ನೇ ಮಾತಾಡ್ತಾ ಇದ್ವಿ. ಯಾರೋ ಗುರ್ತು ಪರಿಚಯ ಇಲ್ಲ, ಅವರು ಏನೋ ಫೋನಲ್ಲಿ ಮಾತಾಡ್ತಾ ಇದ್ರಂತೆ. ಅದಕ್ಕೆ ನಮ್ಮಮ್ಮ ಯಾರು ಅವ್ರು ಹಂಗೆ ಮಾತಾಡ್ತಾ ಇದ್ರು ಅಂತ ನನಗೆ ಕೇಳ್ತಾವ್ರು. ಅವ್ರು ಯಾರೋ ನನಗೆ ಗೊತ್ತೇ ಇಲ್ಲ. ಆ ರೀತಿ ಅದು ನೋಡು ಇಲ್ಲ ನಾನು. ನಮ್ಮಮ್ಮ ಕೇಳಿಸ್ಕೊಂಡು ಬಂದು ನನ್ನ ತಲೆ ತಿನ್ನೋದು ಹಂಗೆ. ಅದಕ್ಕೇನು ತಲೆ ಬುಡ ಏನೂ ಇರಲ್ಲ ಅಂತ ಕ್ವಶನ್ಸು ನಮ್ಮಮ್ಮನವು. ಸೊ ಬೆಳಗ್ಗೆ ಹೋಗಮ್ಮ ತಲೆಗೆ ಹಾಕ್ಬೇಡ ಅಂತ ನಗ್ತಾ ಇದ್ದೀನಿ. ಹಾಗೆ ನೀರು ಬಿಟ್ಟಿದ್ರಲ್ಲ, ಅದಕ್ಕೆ ನೀರೆಲ್ಲ ಇಟ್ಕೊಂಡು ಸ್ವಲ್ಪ ಬಟ್ಟೆಗಳು ಹಾಕೋಣ ವಾಷಿಂಗ್ ಮಿಷನ್ಗೆ ಅಂತ ಬಟ್ಟೆಗಳು ಹಾಕಿದ್ದಾಯ್ತು. ಅಂದರೆ ಬಟ್ಟೆ ತೊಳಿತಾನೆ ಈಚೆ ಕಡೆದು ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಡೆ. ಅಂದರೆ ನೆಲ ತೊಳೆಯೋದಾಗಿರ್ಬೋದು ಎಲ್ಲನೂ ಕ್ಲೀನ್ ಆಯ್ತು ಇವತ್ತು. ಸೊ ಇನ್ನೇನು ಅಡುಗೆ ಕೆಲಸ ಶುರು ಮಾಡಬೇಕು. ಏನಕ್ಕೆ ಇವಾಗ ಸ್ವಲ್ಪ ಲೇಟ್ ಆದರೂ ಬಟ್ಟೆ ತೊಳಿತಾ ಇದ್ದೀನಿ ಅಂದರೆ, ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನಾನು ಅದು ಮಿಕ್ಸಿಗೆ ಹಾಕಿಟ್ನಲ್ಲ, ನೆನೆಸಿದ್ನಲ್ಲ, ಅದನ್ನೆಲ್ಲ ನೈಟ್ ಮಿಕ್ಸಿ ಮಾಡ್ಕೊಂಡು ಇವತ್ತು ದೋಸೆ ಮಾಡೋಣ ಅಂತ. ದೋಸೆ ಆದರೆ ಆರಾಮಾಗಿ ಚಟ್ನಿ ಒಂದು ಮಾಡ್ಕೋಬೋದು, ಮತ್ತು ಕಾಳು ಸಾಂಬಾರು ಮಾಡಿದ್ದೆ, ಚಟ್ನಿ ಒಂದು ಮಿಕ್ಸಿಗೆ ಹಾಕ್ಕೋಬೋದು ಅಂತಂದು ಅದಕ್ಕೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಈಗ ಬಟ್ಟೆ ಎಲ್ಲ ತೊಳೆದು ಎಲ್ಲ ಒಣಗಾಕ್ತಾ ಇದ್ದೀನಿ. ಇವತ್ತೆಲ್ಲ ಬರೀ ನನ್ನ ಬಟ್ಟೆಗಳೇ ತೊಳೆದಿದ್ದೀನಿ ಹೇಳ್ರಿ. ಸೊ ಒಂದೊಂದು ದಿನ ಒಬ್ಬೊಬ್ರದ್ದು ಆ ರೀತಿ ಮಾಡಿಬಿಡ್ತೀನಿ ನಾನು. ಯಾಕಂದರೆ ಸುಮ್ಮನೆ ಎಲ್ಲ ಮಿಕ್ಸ್ ಬಟ್ಟೆ ಹಾಕಿದ್ರೆ ಚೆನ್ನಾಗಿರಲ್ಲ ಒಂದೇ ವಾಷಿಂಗ್ ಮಿಷಿನಲ್ಲಿ. ಸೊ ಹಂಗಾಗಿ ಒಂದೊಂದು ದಿನ ಒಬ್ಬೊಬ್ರದ್ದು, ಮಕ್ಕಳದ್ದು ಮಾತ್ರ ಇಬ್ಬರದ್ದು ಜೊತೆಗೆ ತೊಳೆದು ಬಿಡ್ತೀನಿ. ನನ್ನ ಮನೆಯವ್ರದ್ದು ಒಂದಿನ, ನಂದೊಂದು ದಿನ ಈ ರೀತಿ ತೊಳ್ಕೊತೀವಿ. ಸೊ ಹಂಗಾಗಿ ಇವತ್ತು ನಾನು ತೊಳೆದಿದ್ದೆ, ಎಲ್ಲ ಹಾಕ್ತಾಯಿದ್ದೀನಿ. ಇನ್ನೊಂದು ಈ ಪಾರಿವಾಳ ಇದಾವಲ್ಲ, ಸೊ ಇದರಿಂದ ಸ್ವಲ್ಪ ನಾನು ಬಟ್ಟೆ ತೊಳೆದಾಕಿರ್ತೀನಲ್ಲ, ಅವಾಗ ಗಲೀಜಾಗ್ಬಿಡ್ತವೆ. ಅದ್ರ ಮೇಲ್ಗಡೆ ಬಂದು ಕುತ್ಕೊಳ್ಳೋದು ಬಟ್ಟೆ ಮೇಲ್ಗಡೆ, ಆ ರೀತಿ ಮಾಡ್ತಾ ಇರ್ತವೆ. ಸೊ ಆದಷ್ಟು ಸ್ವಲ್ಪ ಕಡಿಮೆ ಆದರೆ ಮೇಲೆ ಅನ್ನಿಸ್ಬಿಟ್ಟೈತೆ ನನಗೆ. ಯಾಕಂದರೆ ಮನೆ ಹೊರಗಡೆನೂ ಅಷ್ಟು ಚೆನ್ನಾಗಿ ಇಲ್ಲ ನಮ್ಮದು. ಸ್ವಲ್ಪ ಗೋಡೆಗಳೆಲ್ಲ ಮಳೆ ಬಂದು ನೆಂದು ಆ ಥರ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ನೋಡೋ ಅಂಥವ್ರಿಗೆ ಹೊರಗಡೆ ಎಲ್ಲ ಗಲೀಜಾಗಿ ಕಾಣಿಸೋದು. ಹಂಗಾಗಿ ಅದ್ರ ಜೊತೆಗೆ ಈ ಪಾರಿವಾಳ ಸ್ವಲ್ಪ ಗಲೀಜು ಮಾಡ್ತವೆ. ಎರಡೂ ಮಿಕ್ಸ್ ಆಗಿ ಫುಲ್ ಕೆಲಸ ಕೊಡ್ತವೆ ನನಗೆ. ಇದು ಮನೆ ಸ್ವಲ್ಪ ಜಾತ್ರೆಗೆ ಸುಣ್ಣ ಏನಾದರೂ ಹೊಡೆಯೋಣ ಹೊರಗಡೆದೆಲ್ಲ ಅಂತ ಅಂದ್ಕೊಂಡಿದ್ದೀವಿ. ಶೀಟ್ಸ್ ಬೇರೆದಾಕಿ ಸ್ವಲ್ಪ ಉದ್ದ ಇರೋದಾಕಿ ಆಮೇಲೆ ನಾವು ಆ ರೀತಿ ಸುಣ್ಣ ಹೊಡೆಯೋಣ ಅಂತ ಇದ್ವಿ. ಆದರೆ ಅಷ್ಟೊಂದು ಬಡ್ಜೆಟ್ ಇಲ್ಲ ಈಗ ಸದ್ಯಕ್ಕೆ. ಇರುವಂಥ EMIಸು ಚೀಟಿಗಳು ಇವೆಲ್ಲ ನೋಡ್ಕೊಂಡ್ರೆ ಸಾಕಾಗಿದೆ. ಅದಕ್ಕೆ ಶೀಟ್ಸ್ ಎಲ್ಲ ಅದೇ ಇರಲಿ, ಇದೊಂದು ಮಾಡೋಣ ಅಂತಂದು, ಅಂದರೆ ಪೇಂಟ್ ಒಂದು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅದೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನೈಟು ನಾನು ಎಲ್ಲ ಮಿಕ್ಸಿ ಮಾಡ್ಕೊಂಡು ಇದರಲ್ಲಿ ಕಲಸಿಟ್ಟಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಉಬ್ಬಿ ಬಂದ್ರೇ ಚೆನ್ನಾಗಿರೋದು ದೋಸೆ ಆಗಿರ್ಬೋದು. ಸೊ ಇದರಲ್ಲೇ ಇಡ್ಲಿನೂ ಮಾಡ್ಬೋದು. ಆದರೆ ಇದರಲ್ಲಿ ಇಡ್ಲಿ ಮಾಡಲ್ಲ. ರವೆ ಇಡ್ಲಿ ಆದರೆ ತಿಂತಾರೆ ನಮ್ಮ ಮನೆಯಲ್ಲಿ. ಅಕ್ಕಿಲಿ ಮಾಡಿರೋ ಹಿಟ್ಟಲ್ಲಿ ಮಾಡಿದ್ರೆ ತಿನ್ನಲ್ಲ. ಹಾಗಾಗಿ ನಾನು ಇದರಲ್ಲಿ ಇಡ್ಲಿ ಮಾಡೋಕ್ಕೆ ಹೋಗಲ್ಲ, ಓನ್ಲಿ ದೋಸೆ ಅಷ್ಟೇ. ಸೊ ಅದರಲ್ಲಿ ನನಗೆ ಈಗ ಎಷ್ಟು ಬೇಕೋ ಅಷ್ಟು ಒಂದು ಬೌಲ್ಗೆ ಹಾಕ್ಕೊತ ಇದ್ದೀನಿ ನೋಡ್ರಿ, ಒಂದು ಪಾತ್ರೆಗೆ. ಅದನ್ನು ಹಾಕ್ಕೊಂಡು ಇದಕ್ಕೆ ನಾನೀಗ ಏನೇನು ಬೆರೆಸ್ತೀನಿ ಅಂತ ಹೇಳ್ತೀನಿ.
ನೋಡಿ, ಸ್ವಲ್ಪ ಹಾಕ್ಕಂತ ಇದ್ದೀನಿ ಅಷ್ಟೇ. ಈಗ ಫಸ್ಟ್ ಅರವಿಂದ ತಿನ್ಕೊಂಡು ಹೋಗ್ತಾನೆ. ಅರವಿಂದನ್ಗೂ ನನಗೂ ನಿತಿನ್ಗೆ. ನಮ್ಮ ಮನೆಯವರು ಅವ್ರ ಕೆಲಸಕ್ಕೆ ಅಂತ ಹೊರಟ್ರು. ಸೊ ಹಂಗಾಗಿ ಈಗ ನಮ್ಮ ಮನೆಯವ್ರಿಗಿಲ್ಲ. ಸೊ ನನಗೂ ಮಕ್ಳಿಗಿಬ್ಬರಿಗೆ. ಇನ್ನು ಉಳಿಕೆ ಆಗಿರೋದು ಹಂಗೆ ಫ್ರಿಡ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಇನ್ನು ಅದಕ್ಕೆ ಬಾಕ್ಸಲ್ಲಿ ಇದೆಯಲ್ಲ, ಅದಕ್ಕೆ ಏನೂ ಬೆರೆಸಿಲ್ಲ. ನೈಟು ನಾನು ಮಿಕ್ಸಿ ಮಾಡಿ ಇಡಬೇಕಾದ್ರೆ ಸುಮ್ಮನೆ ಅದನ್ನು ಮಿಕ್ಸಿ ಮಾಡಿಬಿಟ್ಟು ಅದರಲ್ಲಿ ಹಾಕಿ ಇಟ್ಟಿರೋದು ಅಷ್ಟೇ. ಅದಕ್ಕೆ ಉಪ್ಪಾಗಲಿ ಸೋಡಾ ಆಗಲಿ ಏನೂ ನಾನು ಸೇರಿಸಿಲ್ಲ. ಇನ್ನೊಂದು ಸೋಡಾ ಹಾಕೋದೇ ಇಲ್ಲ ನಾನು ಅಡುಗೆಗೆ. ಚೆನ್ನಾಗಿರುತ್ತೆ ಸೋಡಾ ಹಾಕಿದ್ರೇ ಟೇಸ್ಟ್ ಬರೋದು, ಕಲರ್ ಬರೋದು, ಆ ಥರ ಏನಿಲ್ಲ. ಸೊ ಕಲರ್ ಬರೋದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು. ನೋಡಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಈ ರೀತಿ ಸಕ್ಕರೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರೆಡ್ಡಿಶ್ ಕಲರ್ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಟೇಸ್ಟ್ ಅನ್ನೋದಿರುತ್ತೆ ದೋಸೆ. ಈಗ ಉಪ್ಪು ಬೆರೆಸ್ತಾ ಇದ್ದೀನಿ ಅಷ್ಟೇ. ಉಪ್ಪು ಮತ್ತು ಸಕ್ಕರೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಿಮ್ಗೆ ಇನ್ನೂ ಕ್ರಿಸ್ಪಿಯಾಗಿ ಬೇಕಂದರೆ ಚಿರೋಟಿ ರವೆ ಇರುತ್ತಲ್ಲ, ಅದೊಂದು 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೋಬೋದು. ಹಾಕ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಬಿಟ್ಬಿಟ್ಟು ಹಿಟ್ಟನ್ನ ಆಮೇಲೆ ದೋಸೆ ಮಾಡ್ಕೊಂಡ್ರೆ ಫುಲ್ಲು ಕ್ರಿಸ್ಪಿಯಾಗಿ ಕರ್ಕರಿಯಾಗಿ ಮಸಾಲೆ ದೋಸೆ ಹೇಗಿರುತ್ತೆ ಅದೇ ಥರನೇ ಇರುತ್ತೆ. ನನ್ನ ಹತ್ರ ಚಿರೋಟಿ ರವೆ ಇಲ್ಲ, ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ಇದ್ದರೆ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈಗ ಸಕ್ಕರೆನೂ ಮತ್ತು ಉಪ್ಪು ಅದು ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಟೆ, ಸ್ವಲ್ಪ ಹಂಗೆಲ್ಲ ಕವರ್ ಆಗಲಿ, ಅದ್ರ ಜೊತೆಗೆಲ್ಲ ಮಿಕ್ಸ್ ಆಗಲಿ ಅಂತಂದು ಹೇಳ್ಬಿಟ್ಟು 5 ನಿಮಿಷ ಬಿಟ್ಟು ಇದನ್ನೆಲ್ಲ ತೆಗ್ದಿದ್ನಲ್ಲ, ಇದನ್ನೆಲ್ಲ ಫ್ರಿಜ್ಗೆ ಎತ್ತಿಟ್ಟು ಮತ್ತು ನಾನು ಮಿಕ್ಸಿ ಮಾಡ್ಕೊಂಡೆ ಚಟ್ನಿ ಅದೆಲ್ಲನೂ ಕರೆಂಟ್ ಹೋಗ್ಬಿಡುತ್ತೆ ಅಂತಂದು ಮಿಕ್ಸಿ ಮಾಡ್ಕೊಂಡು ಈಗ ಅರವಿಂದನ್ಗೆ ಇನ್ನೇನು 8:30ಗೆಲ್ಲ ಹೊರಟು ಬಿಡ್ಬೇಕು ಅವನು. ಸೊ ಹಂಗಾಗಿ ಸ್ಕೂಲ್ಗೆ ಈಗ ಫಸ್ಟ್ ಅವನಿಗೆ ಮಾಡ್ಕೊಳ್ಳೋಣ ಅಂತಂದು ಸ್ವಲ್ಪ ಕಾಳು ಸಾಂಬಾರು ಇತ್ತು, ಅದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಈ ದೋಸೆ ಜೊತೆಗೆ. ಕಡಲೆ ಬೀಜನೂ ಮತ್ತು ಸ್ವಲ್ಪ ಅಲಸಂದಿ ಕಾಳು ಹಾಕಿ ಹುಳಿ ಸಾಂಬಾರು ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ, ತೆಂಗಿನಕಾಯಿ, ಇದು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಇನ್ನು ಇದ್ರ ಜೊತೆಗೆ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದರೆ ಇದು ಸಾಗು ಚೆನ್ನಾಗಿರುತ್ತೆ, ಆಲೂಗಡ್ಡೆ ಸಾಗು ಮತ್ತು ಆಲೂಗಡ್ಡೆ ಪಲ್ಯನೂ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನನಗೆ ಕಾಳು ಸಾಂಬಾರಿತ್ತು, ಅದಕ್ಕೋಸ್ಕರ ಚಟ್ನಿ ಮಾಡ್ತಾಯಿದ್ದೀನಿ ಜೊತೆಗೆ ಅಷ್ಟೇ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಆಲೂಗಡ್ಡೆ ಪಲ್ಯನೋ ಇಲ್ಲ ಸಾಗುನೋ ಮಾಡ್ತೀನಿ. ಬರೀ ಒಂದೇ ಆದರೆ ತಿನ್ನಲ್ಲ, ಸ್ವಲ್ಪ ಚಟ್ನಿ ಸ್ವಲ್ಪ ಸಾಗು ಪಲ್ಯಗಳು ಈ ರೀತಿ ಇರಬೇಕು ನಮ್ಮ ಮನೇಲಿ. ಅದಕ್ಕಂತ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ ಇಷ್ಟು ದಿನ. ಸೊ ಇನ್ಮೇಲೆ ಇದಕ್ಕೆ ಅಂತ ಒಂದು ಟೈಮ್ ಎತ್ತಿಡಬೇಕು, ಅದಕ್ಕೂ ಅಂತ ಒಂದು ಟೈಮ್ ಎತ್ತಿಡಬೇಕು ಅಂತ ಸ್ವಲ್ಪ ಎಲ್ಲನೂ ರಿಸ್ಕ್ ತೊಗೊಂಡು ನಾನೇ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಫಿಕ್ಸ್ ಆಗಿ ಸೊ ಆಗಲೇ ಒಂದು 4-5 ಡೇಸ್ ಆಯಿತು. ಅವತ್ತಿಂದ ಒಂದು ಟೈಮ್ ಟೇಬಲ್ ಥರ ಹಾಕ್ಕೊಬಿಟ್ಟಿದ್ದೀನಿ, ಒಂದು ಎಕ್ಸಸೈಸಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ ಯಾವ ಟೈಮ್ಗೆ ಏನು ಮಾಡಬೇಕು, ಯಾವ ಟಿಫನ್ ಮಾಡಬೇಕು ಅನ್ನೋದೆಲ್ಲನೂ. ಅದ್ರ ಪ್ರಕಾರನೇ ನೀಟಾಗಿ ಆಗ್ತಾ ಇದೆ, ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ ಒಂಥರ ನೆಮ್ಮದಿ. ಸೊ ನೋಡಿ, ಈಗ ಇನ್ನೊಂದು ದೋಸೆ ಹಾಕ್ಬಿಟ್ಟು ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಈ ಟವಾ ಅಂತೂ ತುಂಬ ಚೆನ್ನಾಗಿದೆ. ಇದು ನಾನ್ ಸ್ಟಿಕ್ಕು, ಸೊ ಪ್ರೆಸ್ಟೇಜಲ್ಲಿ ತೊಗೊಂಡಿದ್ದು ಅವಾಗ ಸುಮಾರು ವರ್ಷಗಳಾಯ್ತು ಇದನ್ನ ತಗೊಂಡು. ಚಿಕ್ಕದು ಸ್ವಲ್ಪ ದೋಸೆಗಳು ಚಿಕ್ಕದಾಗಿ ಬರುತ್ತೆ, ಹಾಗಾಗಿ ಇನ್ನೊಂದು ಸ್ವಲ್ಪ ದೊಡ್ಡದು ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಸದ್ಯಕ್ಕೆ ಸಾಕು ಬಿಡಿ, ಈಗ ನಮ್ಮ ಮನೇಲೇನು ಜಾಸ್ತಿ ಜನ ಇಲ್ಲ, ಮಕ್ಕಳು ನಾವು. ಸೊ ಅದರಲ್ಲಿ ಎಲ್ಲರೂ ಒಟ್ಟಿಗೆ ಏನು ತಿನ್ನಲ್ವಲ್ಲ, ದೋಸೆ ಚಪಾತಿ ಮಾಡಿದ್ರೆ ಅದು ಬಿಸಿ ಬಿಸಿದಾದಂಗೆಲ್ಲ ಒಬ್ಬೊಬ್ರು ತಿಂತಾ ಇರ್ತಾರೆ. ಸಾಕು, ಮುಂದಕ್ಕೆ ನೋಡ್ಕೊಳ್ಳೋಣ ಅಂತ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ಸದ್ಯಕ್ಕೀಗ. ಈಗ ದೋಸೆ ಅದು ಮಾಡಿದ್ನಲ್ಲ, ಈಗ ಒಂದು ತಟ್ಟೆಗೆ ಹಾಕಿ ನಮ್ಮ ಅರವಿಂದನಿಗೆ ಅಂತಂದು ಇಡ್ತಾ ಇದ್ದೀನಿ.
ನಾನು ಆ ಎಣ್ಣೆಗೆ ಸ್ವಲ್ಪ ತುಪ್ಪನೂ ಬೆರೆಸ್ಕೊಂಡಿದ್ದೀನಿ. ಬರೀ ಎಣ್ಣೆನೇ ಹಾಕ್ತಾಯಿಲ್ಲ ದೋಸೆ ಮೇಲೆ. ಇನ್ನೂ ಬರೀ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಇತ್ತು ತುಪ್ಪ, ಹಂಗಾಗಿ ಎಣ್ಣೆ ಸ್ವಲ್ಪ ತುಪ್ಪ ಸ್ವಲ್ಪ ಬೆರೆಸಿದ್ದೀನಿ ನಾನು. ಆ ರೀತಿ ಅದು ಹಿಟ್ಟು ಹಾಕ್ಕೊಬಿಟ್ಟು ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ರೆ ರೌಂಡಾಗಿ ಆ ರೀತಿ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡ್ಕೋಬೇಕು, ಆವಾಗ ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲ ನಮಗೆ ಸೆಟ್ ದೋಸೆ ಟೈಪ್ ದಪ್ಪ ಬೇಕು ಅಂದರೆ ಹಿಟ್ಟು ಜಾಸ್ತಿ ಬಿಟ್ಕೊಂಡು ಸ್ವಲ್ಪ ದಪ್ಪ ಆಗೋ ಥರ ಬಿಡಬೇಕು, ಅಂದರೆ ಆ ರೀತಿ ಸ್ಪ್ರೆಡ್ ಮಾಡಬೇಕು. ನಮಗೆ ಸ್ವಲ್ಪ ತೆಳುವಾಗಿ ಇರ್ಬೇಕು, ಮನೇಲಿ ಎಲ್ಲರೂ ದಪ್ಪ ದೋಸೆ ತಿನ್ನಲ್ಲ, ಹಂಗಾಗಿ ತೆಳುವಾಗಿ ನಮಗೆ ಈ ಮಸಾಲೆ ದೋಸೆ ತೆಳುವು ಹೆಂಗಿರುತ್ತೋ ಹಂಗೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಫಸ್ಟು ನಾನು ಎತ್ತಾಗ ಯಾವ ರೀತಿ ಇತ್ತು ದೋಸೆ ಅಂತ. ಸೇಮ್ ಅದೇ ರೀತಿಯೇ ಕ್ರಿಸ್ಪಿಯಾಗಿರಬೇಕು. ಈಗ ಅವನಿಗೆ ನಮ್ಮ ಅರವಿಂದನ್ಗೆ ಮಾಡಿಕೊಟ್ಟಿದ್ದಾಯಿತು, ಅವ್ನು ತಿಂತ ಅವನೇ. ಸೊ ಉಳ್ಕೆ ಆಗಿರೋದು ನಮ್ಮ ನಿತಿನ್ಗೆ ಮಾಡಿಕೊಡ್ತಾ ಇದ್ದೀನಿ ಈಗ. ಮಕ್ಕಳಿಬ್ಬರು ತಿಂದರೆ ಆಮೇಲೆ ನಾನು ಸ್ವಲ್ಪ ಸ್ನಾನ ಮಾಡಿಕೊಂಡು ಆಮೇಲೆ ತಿನ್ನೋಂತ. ಹಾಗೆ ನಮ್ಮ ಅಪ್ಪ ನಮ್ಮಮ್ಮ ಬಂದರು. ಸೊ ಇವ್ರಿಗೆ ಇಟ್ಕೊಡೋ ಅಷ್ಟರಲ್ಲಿ ನಮ್ಮ ಅಪ್ಪ ನಮ್ಮಮ್ಮನೂ ಬಂದರು. ಹಾಗಾಗಿ ಅವ್ರಿಗೂ ಒಂದೆರಡೆರಡು ದೋಸೆ ಹಾಕ್ಕೊಡೋಣ ಅಂತ ಹಾಕ್ತಾಯಿದ್ದೀನಿ. ನಿತಿನ್ ಆಗಲೇ ತಿಂದ್ಕೊಂಡು ಹೊರಟ ಅವನು. ಸೊ ಎಲ್ಲನೂ ನಾನು ಕವರ್ ಮಾಡಿ ತೋರ್ಸೋಕ್ಕಾಗ್ತಾ ಇಲ್ಲ. ಸೊ ಹಂಗಾಗಿ ವೀಡಿಯೋದಲ್ಲಿ ಏನು ಆಗಿದೆ ಅದೆಲ್ಲನೂ ನಾನು ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಈ ರೀತಿ ಎದ್ದು ಬೆಳಿಗ್ಗೆನೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಸ್ವಲ್ಪ ಟಿಫನ್ ಕೆಲಸ, ಅಡುಗೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳಿಗೆ ಇಟ್ಕೊಟ್ರೆ ಅದೊಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ಹಾಗಾಗಿ ಇನ್ನೇನು ಅವರೆಲ್ಲ ತಿಂದ್ರಲ್ಲ, ಈಗ ನಮ್ಮಪ್ಪ ನಮ್ಮಮ್ಮನಿಗೆ ಹಾಕ್ಕೊಡೋಣ ಅಂತ ನಮ್ಮಪ್ಪ ನಮ್ಮಮ್ಮನಿಗೆ ಹಾಕ್ಕೊಟ್ಟೆ. ನೋಡ್ರಿ ಪಾಪ ನಮ್ಮಮ್ಮ ನಮ್ಮಪ್ಪ ಕೆಲಸ ಮಾಡ್ಬಂದು ತಿಂತಾವ್ರೆ. ಅವ್ರು ಕುತ್ಕೊಂಡಿರೋದು ರೀತಿ ಆಗಿರ್ಬೋದು, ಅವ್ರ ಬಟ್ಟೆ ರೀತಿ ಆಗಿರ್ಬೋದು, ತುಂಬ ಜನ ತುಂಬ ರೀತಿ ಮಾತಾಡ್ತಾರೆ. ನಾವೆಲ್ಲ ಹಳ್ಳಿಯವರು. ಸೊ ಹಳ್ಳಿಯವ್ರು ಯಾವ ರೀತಿ ಇರ್ತಾರೋ ಅದೇ ರೀತಿಯೇ ನಮ್ಮಪ್ಪ ನಮ್ಮಮ್ಮನೂ ಇರೋದು. ಸೊ ಅವ್ರು ಹೇಗಿದ್ರು ನಮ್ಮಪ್ಪ ನಮ್ಮಮ್ಮನೇ. ಹಾಗಂತ ನಾವು ಸ್ಟ್ಯಾಂಡರ್ಡ್ ಮಾಡೋಕ್ಕೋದ್ರೆ ನಮ್ಮ ಅಪ್ಪ ನಮ್ಮಂಗೆ ಇಷ್ಟನೂ ಆಗಲ್ಲ. ಸೊ ನಾವು ಹೆಂಗಿದೀವೋ ಹಂಗೆ ಇರ್ತೀವಿ, ನೀವು ನಿಮ್ಮ ರೀತಿ ಇರ್ರಿ ಅಂತಂದು ಹೇಳ್ತಾರೆ. ಹಾಗಾಗಿ ನನಗೆ ಯಾರು ಹೇಳಿದ್ರೋ ಅವರಿಗೆ ನಾನು ಅರ್ಥ ಆಗೋ ರೀತಿ ಹೇಳಿದ್ದು. ಸೊ ಬೇಜಾರು ಮಾಡ್ಕೋಬೇಡಿ, ಏನು ಹಿಂಗಿರ್ತಾರೆ ಹಿಂಗೆ ಅಂತಂದು ಹೇಳ್ಬಿಟ್ಟು. ಯಾಕಂದರೆ ಹಳ್ಳಿಯವರಾಗಿರೋದ್ರಿಂದ ಅವರು ಹೊರಗಡೆ ಕೆಲಸ ಎಲ್ಲ ಮಾಡಿ ಅಭ್ಯಾಸ, ಅವ್ರು ಅದೇ ರೀತಿಯೇ ಇರ್ತಾರೆ. ಸೊ ನಮ್ಮಪ್ಪ ನಮ್ಮಮ್ಮ ಅಲ್ವಾ, ನಮ್ಗೆ ಹೆಂಗಿದ್ರು ಇಷ್ಟ ಆಗ್ತಾರೆ. ನೋಡೋ ಅಂಥವ್ರಿಗೆ ಸ್ವಲ್ಪ ಜನಕ್ಕೆ ಅವ್ರಿಷ್ಟ ಆಗಲ್ಲ, ಅಂಥವ್ರಿಗೆಲ್ಲ ಇಷ್ಟಪಡಿಸ್ಬೇಕು ಅನ್ನೋದು ನನ್ನ ಉದ್ದೇಶನೇ ಏನಿಲ್ಲ. ಇರೋದು ನಾನು ಏನಿದ್ರೆ ಅದನ್ನ ತೋರಿಸ್ತೀನಿ ಅಷ್ಟೇ. ನೆಕ್ಸ್ಟ್ ಡೇ ನಾವೀಗ ರೆಡಿ ಆಗಿಬಿಟ್ಟು ಮದುವೆಗೆ ಅಂತ ಹೊರಟ್ವಿ. ನಾನು ಹೇಳಿದ್ನಲ್ಲ ಮೊನ್ನೆನೆ, ಸೊ ಲಾಸ್ಟ್ ಟೈಮಲ್ಲಿ ಬಂದು ಕರೆದ್ರು ಮದುವೆಗೆ ಅಂತ. ನಮ್ಮ ಮನೆಯವ್ರು ಇದಾರಲ್ಲ, ಅವ್ರ ಚಿಕ್ಕಮ್ಮನ ಮಗ, ಬೆಂಗಳೂರು JP ನಗರದಲ್ಲಿ ಮದುವೆ ಆಗ್ತಾ ಇರೋದವರು ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಈಗ ಹೊರಟಿದ್ದೀವಿ. ಸೊ ಇಲ್ಲಿ ನೆಲಮಂಗಲ ಬಿಟ್ಟು ಮುಂದೆ ಬರ್ತಾ ಇದೀವಿ ನೋಡ್ರಿ, ಗೊರಗುಂಟೆ ಪಾಳ್ಯ ಇನ್ನೊಂದು ಸ್ವಲ್ಪ ಹೋದ್ರೆ. ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ, ಇಲ್ಲಿ ಗೊರಗುಂಟೆ ಪಾಳ್ಯದಲ್ಲಿ ಸುಮಾರು ಅಂದರೆ ನಾವು ಯಾವಾಗಲಾದ್ರೂ ಬೆಂಗಳೂರು ಬರಲಿ ಒಂದು ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆ ಅಂತೂ ಟ್ರಾಫಿಕ್ ಜಾಮ್ ಆಗಿರೋದು, ಸಾಕಾಗಿರೋದು. ಈ ಬಿಸಿಲಲ್ಲಿ ಆ ಕಾರಲ್ಲಿ ಕುತ್ಕೊಳ್ಳೋಕೆ ಆಗ್ತಿರಲಿಲ್ಲ ನನ್ನ ಕೈಲಿ, ಹಂಗಾಗಿರೋದು. ಆದರೆ ಗೊತ್ತಿಲ್ಲ, ಇವತ್ತು ನಾವು ಬಂದಿದ್ದು 9:45 ಆಗಿತ್ತು ಅಲ್ಲಿ ಗೊರಗುಂಟೆ ಪಾಳ್ಯ ಬಂದಾಗ. ಎಷ್ಟು ಸಲೀಸಾಗಿ ಬಂದ್ಬಿಟ್ವಿ ಅಂದರೆ ಏನು ಟ್ರಾಫಿಕ್ ಜಾಮ್ ಇಲ್ಲ, ಸಿಗ್ನಲ್ ಮಾತ್ರ ಒಂದ್ಸರಿ ಬಿದ್ದಿತ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಆರಾಮಾಗಿ ಬಂದ್ಬಿಟ್ವಲ್ಲ, ಫುಲ್ ಖುಷಿ ಆಯಿತು. JP ನಗರಕ್ಕೆ ನಾವು ಬಂದಿರೋದು ನೋಡ್ತಾ ಇರ್ಬೋದು. ಇಲ್ಲಿ ತಿರುಮಲ ದೇವಸ್ಥಾನಕ್ಕೆ ಬಂದಿರುವಂಥದ್ದು JP ನಗರದಲ್ಲಿ. ಸೊ ಇಲ್ಲಿ ಮದುವೆಗಳು ಇದೊಂದೇ ನಮ್ದೊಂದೇ ಅಲ್ಲ, ಸುಮಾರು ಅಂದರೆ ಒಂದು 3-4 ಮದುವೆಗಳು ಆಗ್ತಾ ಇತ್ತು. ನಾವು ಬಂದು ಎಲ್ಲ ಮದುವೆಗಳು ಚೆಕ್ ಮಾಡ್ತಾ ಇದೀವಿ. ಸೊ ಇವರೇನ ಮದುವೆ ಗಂಡು, ಇವರೇನ ನಮ್ಮವರ ಅಂತಂದು ಹೇಳ್ಬಿಟ್ಟು ಅಲ್ಲೆಲ್ಲ 2-3 ಹತ್ರ ಚೆಕ್ ಮಾಡ್ಕೊಂಡು ಕೊನೆಗೆ ಇಲ್ಲಿ ಬಂದ್ವಿ. ಇಲ್ಲಿ ಯೋಗ ಲಕ್ಷ್ಮೀ ಸಾರಿ, ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ, ದೇವ್ರ ಹತ್ರ ಮದುವೆ ಮಾಡ್ತಾ ಇದ್ದಿದ್ದು. ಸೊ ಇಲ್ಲಿ ಬಂದ್ಬಿಟ್ಟು ನಮ್ಮ ರಿಲೇಷನ್ಸ್ ಅವ್ರು ಇರ್ತಾರಲ್ಲ ಸ್ವಲ್ಪ, ಅಂಥವ್ರನ್ನೆಲ್ಲ ನೋಡಿ ಐಡೆಂಟಿಫೈ ಮಾಡಿದ್ವಿ. ಸೊ ಈಗ ನೋಡ್ರಿ, ಎಲ್ರಿಗೂ ತಾಳಿ ಮಂಗಲ್ಯ ತೋರಿಸ್ಬಿಟ್ಟು ಈಗ ತಾಳಿ ಕಟ್ಟುವಂಥ ಸಮಯ. ಸೊ ತುಂಬ ಚೆನ್ನಾಗಾಯ್ತು ಮದುವೆ, ತುಂಬ ಖುಷಿ ಆಯಿತು ನೋಡಿ. ಇನ್ನೊಂದು ವಿಷಯ, ಇವ್ರದ್ದು 18 ವರ್ಷದ ಲವ್ ಅಂತ ಹೇಳ್ಬೋದು. ಲವ್ ಮಾಡಿ ಮದುವೆ ಆಗ್ತಾ ಇರೋದು ಇವರಿಬ್ರು. ಇಷ್ಟು ದಿನ ವೆಯ್ಟ್ ಮಾಡಿ ಎಲ್ಲರನ್ನು ಒಪ್ಪಿಸಿ, ಕೊನೆಯದಾಗಿ ಎರಡೂ ಕಡೆಯವ್ರನ್ನ ಒಪ್ಪಿಸಿ ಈಗ ಮದುವೆ ಮಾಡ್ಕೊತಾ ಇರೋದು. ನನ್ನ ದೊಡ್ಡ ಮಗ ಹುಟ್ಟಿದ್ದಾಗಲೇ ಒಂದು 9 ಮಂತ್ಸ್ ಇಲ್ಲ 10 ಮಂತ್ಸ್ ಇರಬೇಕು. ಅವಾಗ ನಾವು ಬೆಂಗಳೂರು ಹೋಗಿದ್ವಿ. ಸೊ ಅವಾಗ ಇವ್ರಿನ್ನೂ ಆಗ ಸ್ಟಾರ್ಟಪ್ ಲವ್ ಇವ್ರದ್ದು. ಸೊ ಅಂದರೆ ನನ್ನ ಮಗನಿಗೆ ಈಗ 18 ವರ್ಷ ಮೇಲೆ ಆಗಿದೆ. ಹಾಗಾಗಿ ಇವ್ರದ್ದು ಕಂಪಲ್ಸರಿ 18 ವರ್ಷದ ಲವ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಆಗಿದೆಯೇನೋ ಗೊತ್ತಿಲ್ಲ. ಸೊ ಒಂದು ಇದ್ರ ಮೇಲೆ ನಾನು ನನ್ನ ಮಗ ಹುಟ್ಟಿದ್ದ ಅಲ್ಲಿಗೆ ಹೋದಾಗ ಅದಕ್ಕೋಸ್ಕರ ಅವನ ಏಜಿನ ಮೇಲೆ ನಾನು ಡಿಪೆಂಡ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನೋಡಿ, ಸೊ ಮದುವೆ ಮುಗೀತು. ಈಗ ಎಲ್ಲರೂ ಬಂದಿರೋ ಅಂತಾರೆ, ಎಲ್ಲರೂ ರಿಲೇಷನ್ಸ್ ಎಲ್ಲರೂ ಈಗ ಹಾಲು ಇದು ಅವ್ರಿಗೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಹೋಗೋದು. ನಾವು ಸ್ವಲ್ಪ ಹೊತ್ತು ವೀಡಿಯೋ ಶೂಟ್ ಮಾಡೋಣ ಅಂತ ಸೈಡಲ್ಲೇ ನಿಂತಿದ್ವಿ. ಸೊ ಇವರು ಬಂದ್ಬಿಟ್ಟು ನಮ್ಮ ಮನೆಯವ್ರು ಇದಾರಲ್ಲ, ಅವ್ರ ಚಿಕ್ಕಮ್ಮನ ಮಗ, ಕೊನೆಯವ್ರು ಇವರು. ಇವ್ರದ್ದು ಒಂದು ಪೆಂಡಿಂಗ್ ಇತ್ತು ಮದುವೆ ಅನ್ನೋದು. ಸೊ ಇವ್ರದ್ದು ಇವತ್ತು ಕಂಪ್ಲೀಟಾಗಿ ಆಗೋಯ್ತು ಮದುವೆ. ಇನ್ಮೇಲೆ ಇವ್ರ ಮನೆಯಲ್ಲಿ ಯಾರ್ದು ಮದುವೆ ಆಗದಿರೋ ಥರ ಏನಿಲ್ಲ, ಎಲ್ರದ್ದು ಆಯಿತು. ಸೊ ಇವರು ಬಂದ್ಬಿಟ್ಟು ನಮ್ಮ ಅಣ್ಣ ಅಂತ ಹೇಳಿದ್ನಲ್ಲ, ಅವ್ರ ಮಿಸ್ಸಸ್ ಅವರು. ಇವ್ರು ಬಂದ್ಬಿಟ್ಟು ವಿಜಯ್ ಪಾಳೆಗಾರ್ ಅಂತ ನೇಮು. ಇವರು ಮಿಸ್ಸಸ್ದು ಪಲ್ಲವಿ ಅಂತ. ಇವರು ಬೆಂಗಳೂರಲ್ಲೇ ಇರ್ತಾರೆ. ಇಲ್ಲಿ ಹಳ್ಳಿ ಕಡೆ ಎಲ್ಲ ಏನು ಬಂದು ಇದು ಮಾಡೋದೇನಿಲ್ಲ. ಇವರು ಬೆಂಗಳೂರಲ್ಲೇ ವರ್ಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಬೆಂಗಳೂರಲ್ಲೇ ಸೆಟ್ಲ್ ಆಗಿದ್ದಾರೆ. ಇವರು ಮದುವೆ ಮಾಡ್ಕೊಂಡು ಈಗ ಬೆಂಗಳೂರಲ್ಲೇ ಇರ್ತಾರೆ. ಹಾಗಾಗಿ ಒಂದು ನಿಮಗೆ ಒಂದು ಐಡೆಂಟಿಫೈಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ನೋಡಿ, ಅಷ್ಟೂ ಜನ ಈಗ ಹಾಲು ಹಾಕಿ ಬಂದು ಇವ್ರಿಗೆ ಅಕ್ಷತೆ ಕಾಳು ಹಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರನ್ನ ತೋರಿಸು ಸ್ವಲ್ಪ ಅಂತ ಅಂದರೆ ಇಲ್ಲಿ ಜಾಸ್ತಿ ಜನ ನಿಂತಿದ್ರು, ಅದನ್ನು ಕ್ಲೀನಾಗಿ ತೋರ್ಸೋಕ್ಕಾಗಿಲ್ಲ ನಮ್ಮ ಮನೆಯವರಿಗೆ. ಹಾಗಾಗಿ ಲೇಡೀಸ್ ತುಂಬ ಜನ ಇದ್ದರು. ನೋಡ್ತಾ ಇರ್ಬೋದು, ಮದುವೆ ಹೆಣ್ಣು ತುಂಬ ಚೆನ್ನಾಗಿದ್ದಾರಲ್ವ? ನನಗಂತೂ ತುಂಬ ಇಷ್ಟ ಆಯಿತು ಅವ್ರನ್ನ ನೋಡಿ. ಆಗ ಫುಲ್ ಸಣ್ಣ ಇದ್ದರು, ಈಗ ಒಂಚೂರು ದಪ್ಪ ಆಗಿದ್ದಾರೆ. ಆಗ ನೋಡಿದ್ದೆ ನಾನು. ಸೊ ನೆಕ್ಸ್ಟು ಈಗ ನೋಡ್ತಾ ಇದ್ದೀನಿ ಮದುವೆಯಲ್ಲಿ. ಸೊ ನೋಡಿ, ಕೊನೆಯದಾಗಿ ಇನ್ನೇನು ಎಲ್ಲರೂ ಹಾಲು ಹಾಕಿದ್ದಾಯಿತು. ಕೈ ಮುಗಿದು ಇನ್ನು ಹೊರಗಡೆ ಹೋಗ್ತಾ ಇದ್ದಾರೆ ಊಟಕ್ಕೆ ಅಂತಂದು. ನಾವಿಲ್ಲಿ ಒಳಗಡೆ ನಿಂತಿದ್ವಲ್ಲ, ನಮ್ಮ ಮನೆಯವರು ಸ್ವಲ್ಪ ಇನ್ನೊಂದು ಸ್ವಲ್ಪ ವೀಡಿಯೋ ಫುಲ್ ಸರೌಂಡಿಂಗ್ ಎಲ್ಲ ತೋರಿಸ್ತಾವ್ರು ನೋಡಿ. ಎಷ್ಟೊಂದು ಜನ ಎಲ್ಲ ಒಂದು ಮೂರ್ನಾಲ್ಕು ಮದುವೆ ಆಯಿತು, ಚೆನ್ನಾಗಾಯಿತು ಮದುವೆಗಳೆಲ್ಲರದೂ. ಸಿಂಪಲಾಗಿ ತುಂಬ ಚೆನ್ನಾಗಾಯಿತು ದೇವಸ್ಥಾನದಲ್ಲಿ. ನಾವು ಬೆಳಿಗ್ಗೆ ಅಲ್ಲಿ ಮನೆ ಹತ್ರ ಬಿಟ್ಟಿದ್ದು 5 ಗಂಟೆಗೆ ಬಿಟ್ಟಿದ್ದು. ಸೊ 5 ಗಂಟೆಯಿಂದ ಬಿಟ್ಟು 10:30ಗೆಲ್ಲ ಬಂದ್ವಿ ಇಲ್ಲಿಗೆ ಮದುವೆಗೆ ಅಂತಂದು. ಫುಲ್ಲು ಟ್ರಾಫಿಕ್ಕೇ ಜಾಸ್ತಿ ಇರುತ್ತೆ ಬೆಂಗಳೂರಲ್ಲಂತೂ, ಓಡಾಡೋಕ್ಕೆ ಆಗಲ್ಲಪ್ಪ. ಅದು ಹೆಂಗೆ ಓಡಾಡ್ತಾರೆ ಅನ್ನಿಸ್ಬಿಡುತ್ತೆ ನನಗೆ. ಒಂದು ಟೈಮ್ಗೆ ಈ ರೀತಿ ಅನ್ನಿಸ್ಬಿಡುತ್ತೆ. ಡೈಲಿ ಓಡಾಡೋ ಅಂತಾರೆ ಹೆಂಗೆ ಓಡಾಡ್ತಾರೆ ಅಂತ ಅಂದ್ಕೊತಾ ಇರ್ತೀನಿ. ಈಗ ನಾನು ನಮ್ಮ ಮನೆಯವರು ಹಾಲು ಹಾಕೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಪರಿಚಯ ಇರೋಂಥ ಸಿಸ್ಟರ್ಗೆ ಕೊಟ್ಟಿದ್ರೆ ಅವ್ರು ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಟ್ರು. ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ಸಿಗೋಣ ನಾಳೆ.